ಹಾಯ್ ಫ್ರೆಂಡ್ಸ್, ಸವಿರುಚಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ರುಚಿಯಾಗಿರುವಂಥ ಚಿರೋಟಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀವಿ. ನೋಡಿ ಯಾವ ಥರ ಬಂದಿದೆ ಅಂತ, ಎಷ್ಟು ಪೊಳ್ಳಾಗಿದೆ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. 1.5 ಕಪ್ಪು ಚಿರೋಟಿ ರವೆ ತಗೋಬೇಕು. 1 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸೋಡಾ, ಒಂದು 3 ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ನೋಡಿ ಬಿಸಿ ಆಗ್ತಾಯಿದೆ. ಕರಗಿದ್ರೆ ಸಾಕು ತುಪ್ಪ. ಕಾಸಿರೋ ತುಪ್ಪನ ಹಿಟ್ಟಿಗೆ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡಾಗ ಮುಟ್ಟಿಗೆಯಲ್ಲಿ ಉಂಡೆಯ ಥರ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಹಿಟ್ಟು 3 ಗಂಟೆ ನೆನಿಬೇಕು, ಸಾಫ್ಟ್ ಆಗಬೇಕು ಹಿಟ್ಟು. ಚೆನ್ನಾಗಿ ನೆನಿಬೇಕು. ಈಗ ಮುಚ್ಚಿಡೋಣ 3 ತಾಸು. ಈಗ ಒಂದು ಪಾತ್ರೆಗೆ 3 ಲೋಟ ಸಕ್ಕರೆ, ಸ್ವಲ್ಪ ಹಸಿಯಾಗ ನೀರು ಹಾಕಿ ಒಲೆ ಮೇಲಿಡಿ ಬಿಸಿ ಮಾಡಲಿಕ್ಕೆ. ಸಕ್ಕರೆ ಕರಗಬೇಕು. ನೋಡಿ ಸಕ್ಕರೆ ಕರಗ್ತಾ ಇದೆ ಇವಾಗ. ನೋಡಿ ಕರಗಿದೆ, ಸ್ವಲ್ಪ ಕುದೀತಾ ಇದೆ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ಳಿ ಫ್ಲೇವರ್ಗೆ. ನೋಡಿ ಈ ಥರ ಪಾಕ ಆಗಬೇಕು. ಆ ಪಾಕನ ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳಿ. ಇವಾಗ 100 ಗ್ರಾಮು ತುಪ್ಪನ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಕರಗಿಸ್ಕೊಳ್ಳಿ 100 ಗ್ರಾಮ್ ತುಪ್ಪನ.
ಅದಕ್ಕೆ ತುಪ್ಪ ಎಷ್ಟು ಹಿಡಿಯುತ್ತೆ ಅಷ್ಟು ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಹಿಟ್ಟು ಚೆನ್ನಾಗಿ ನೆಂದಿದೆ ನೋಡಿ, ಎಷ್ಟು ಸಾಫ್ಟಾಗಿದೆ ಅಂತ. ಅದನ್ನು ಚೆನ್ನಾಗಿ ನಾದ್ಕೊಳ್ಳಿ. ನಾದ್ಕೊಂಡು ಸಣ್ಣ ಸಣ್ಣದಾಗಿ ಉಳ್ಳೆಗಳನ್ನು ಮಾಡಬೇಕು. ನೋಡಿ, ಇಷ್ಟಿಷ್ಟ ಉಳ್ಳೆ ಹಾಕಿದ್ರೆ ಸಾಕು. ಇಷ್ಟಿಷ್ಟು ಉಳ್ಳೆ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ದೊಡ್ಡ ದೊಡ್ಡ ಇರಬೇಕು ಉಳ್ಳೆ. ನೋಡಿ, ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ರೌಂಡಾಗಿ ಚಪಾತಿ ಥರ ಲಟ್ಟಿಸ್ಕೋಬೇಕು. ನೀಟಾಗಿ ರೌಂಡಾಗಿ ಬರಬೇಕು ಚಪಾತಿ ಥರ. ಸ್ವಲ್ಪ ದೊಡ್ಡ ಲಟ್ಟಿಸ್ಕೊಳ್ಳಿ. ಇವಾಗ ತುಪ್ಪ ಅಕ್ಕಿಟ್ಟು ಮಿಕ್ಸ್ ಮಾಡ್ಕೊಂಡಿತ್ತಲ್ಲ, ಅದ್ರ ಮೇಲೆ ಚೆನ್ನಾಗಿ ಸವರಬೇಕು ನೀಟಾಗಿ. ಅದ್ರ ಮೇಲೆ ಇನ್ನೊಂದು ಲಟ್ಸಿರುವಂಥ ಚಪಾತಿನ ಮೇಲೆ ಹಾಕಬೇಕು. ಮತ್ತು ಅದ್ರ ಮೇಲೆ ಮಿಶ್ರಣನ ಸವರ್ಕೊಳ್ಳಿ. ಅದನ್ನು ನೀಟಾಗಿ ಫೋಲ್ಡ್ ಮಾಡಬೇಕು. ಅದು ಹೇಗೆ ಅಂತ ತೋರಿಸ್ತೀವಿ ನೋಡಿ. ಈ ಥರ ಫೋಲ್ಡ್ ಮಾಡಬೇಕು. ಅಂದರೆ ಪದ್ರ ಪದರಾಗಿ ಚೆನ್ನಾಗಿ ಬರುತ್ತೆ. ಈ ಥರ ಪ್ರೆಸ್ ಮಾಡಿಕೊಂಡು ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಇವಾಗ ಅದನ್ನು ಕಟ್ ಮಾಡಿರೋದನ್ನು ಸಣ್ಣ ಸಣ್ಣದಾಗಿ ಲಟ್ಟಿಸ್ಬೇಕು. ನೋಡಿ, ಇಷ್ಟಾದರೆ ಸಾಕು.
ನೋಡಿ, ಈ ಥರ ಕಟ್ ಮಾಡಿಕೊಂಡು ಲಟ್ಟಿಸ್ಕೋಬೇಕು. ಇವಾಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಕಾಯೋಕ್ಕಿಟ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ನೋಡಿ, ಕಾದಿದೆ ಎಣ್ಣೆ ಈಗ. ಇವಾಗ ಲಟ್ಟಿಸ್ಕೊಂಡಿರೋಂಥ ಪೂರಿಗಳನ್ನು ಕರಿಬೇಕು. ಗೋಲ್ಡನ್ ಬ್ರೌನ್ ಆಗೋ ತನಕ ಕರಿಬೇಕು. ನೋಡಿ, ತಿರುವಾಕಿ ಇವಾಗ ಕಲರ್ಸು ಸ್ವಲ್ಪ ಚೇಂಜ್ ಆಗ್ತಾಯಿದೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವನ್ನ ಡೈರೆಕ್ಟಾಗಿ ಬಿಸಿ ಇರ್ತಾನೆ ಪಾಕದಲ್ಲಿ ಹಾಕಬೇಕು. ಅಂದರೆ ಪಾಕನ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಆರಿದ ಮೇಲೆ ಹಾಕಬಾರ್ದು, ಚೆನ್ನಾಗಿ ಪಾಕನ ಹೀರ್ಕೊಳ್ಳೋದಿಲ್ಲ. ಕರೆದ ತಕ್ಷಣವೇ ಪಾಕದಲ್ಲಿ ಹಾಕಬೇಕು, ಅಂದರೆ ಪಾಕನ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಹೀರ್ಕೊಳ್ತಾ ಇದೆ ಅಂತ. ಸ್ವಲ್ಪ ಹೊತ್ತು ಅದರಲ್ಲೇ ಬಿಡಿ, ಅಂದರೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಇವಾಗ ತೆಗೀರಿ. ಒಂದೊಂದೇ ಒಂದೊಂದೇ ಸ್ವಲ್ಪ ಹೊತ್ತು ತೆಗೆದಿಡಿ. ಡ್ರೈ ಆಗಬೇಕು, ಅಂದರೆ ತಿನ್ನೋಕೆ ಚೆನ್ನಾಗಿರುತ್ತೆ. ಒಂದು ತಟ್ಟೆಗೆ ಹಾಕಿ ಸ್ವಲ್ಪ ಡ್ರೈ ಆಗೋ ತನಕ ಬಿಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ರುಚಿಯಾಗಿರೋಂಥ ಪಾಕ್ತಾನ್ ಚಿರೋಟಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. Thank you.